Sudha Murthy ಈ ಹೆಸರನ್ನ ಕೇಳದವರು ಯಾರಿದ್ದಾರೆ ಹೇಳಿ? ಅಷ್ಟು ಚಿರಪರಿಚಿತ ಈ ವ್ಯಕ್ತಿತ್ವ. ನೂರಾರು ಕನಸು ಕಟ್ಟುವ ಹೆಣ್ಣು ಮಕ್ಕಳಿಗೆ ಇವರು ಸ್ಫೂರ್ತಿ. ಬದುಕನ್ನ ಬೆಳಗಿಸಲು ಇವರ ಮಾತುಗಳೇ ದಾರಿದೀಪ. ಒಟ್ಟಿನಲ್ಲಿ ಇವರೊಂದು ಅದ್ಭುತ ಆದರ್ಶ ಮಹಿಳೆ, ಸಹನಾಮೂರ್ತಿ, ತಾಳ್ಮೆಯ ಚಿಲುಮೆ. ಪ್ರತಿಯೊಬ್ಬ ಪುರುಷರು ಇವರಂತಹ ಗುಣವಿರುವ ಸತಿ ತಮಗೆ ಸಿಗಲಿ ಅಂದುಕೊಂಡರೆ ಮಹಿಳೆಯರು ಇವರಂತೆ ನಾನು ಗಟ್ಟಿಗೆತ್ತಿಯಾಗಬೇಕು ಅಂದುಕೊಳ್ತಾರೆ. ಅವರ ಮಾತುಗಳು ಕೇಳಿದಷ್ಟು ಹಿತ, ಮನಸ್ಸಿಗೆ ಮುದ, ಬಾಳಿಗೆ ಸ್ಫೂರ್ತಿ. ಈಗ ಇದೇ ಸುಧಾಮೂರ್ತಿಯವರು ಸುಖ ಬದುಕಿನ ಸೂತ್ರಗಳನ್ನ ಬಿಚ್ಚಿಟ್ಟಿದ್ದಾರೆ. ಅದನ್ನೇ ಈ ವಿಡಿಯೋದಲ್ಲಿ ಹೇಳ್ತೀವಿ ಬನ್ನಿ. ಸುಖ ಜೀವನಕ್ಕಾಗಿ ಸುಧಾಮೂರ್ತಿಯವರು 5 ಸುವರ್ಣ ಸಲಹೆಗಳನ್ನ ನೀಡಿದ್ದಾರೆ. ಏಕೆಂದರೆ ನವೆಂಬರ್ ತಿಂಗಳು ಶುರುವಾಗುತ್ತಿದ್ದಂತೆಯೇ ಭಾರತೀಯ ಮನೆಗಳಲ್ಲಿ ಈ ತಿಂಗಳಲ್ಲಿ ಮದುವೆ ಮುಂಜಿಯಂತಹ ಸಮಾರಂಭಗಳು ಸರ್ವೇ ಸಾಮಾನ್ಯ. ಈ ಸಂದರ್ಭದಲ್ಲಿ ಸುಧಾಮೂರ್ತಿಯವರು ಸಂತೋಷದ ಜೀವನಕ್ಕಾಗಿ ಈ 5 ಪ್ರಮುಖ ಸುವರ್ಣ ಸಲಹೆಗಳು ಬಹಳ ಮುಖ್ಯವಾಗುತ್ತವೆ ಎಂದಿದ್ದಾರೆ. ಅವುಗಳಲ್ಲಿ ಮೊದಲನೆಯದು ಗಂಡ ಹೆಂಡತಿಯ ನಡುವಿನ ಸ್ನೇಹ. ಒಬ್ಬರಿಗೊಬ್ಬರು ಒಳ್ಳೆಯ ಸ್ನೇಹಿತರಾಗಿದ್ದರೆ ಮಾತ್ರ ಗಂಡ ಹೆಂಡತಿ ಸಂತೋಷವಾಗಿರಲು ಸಾಧ್ಯ ಎಂದಿದ್ದಾರೆ ಸುಧಾಮೂರ್ತಿಯವರು. ಹಾಗೆ ಇಬ್ಬರ ನಡುವೆ ಗೌರವ ಇರಬೇಕು. ಮದುವೆಯಲ್ಲಿ ಇಬ್ಬರು ಒಬ್ಬರನ್ನೊಬ್ಬರು ಗೌರವಿಸಬೇಕು ಎಂಬ ನಿಯಮವಿದೆ. ಹೀಗಿದ್ದರೆ ಮಾತ್ರ ಸಂಸಾರ ಸುಖವಾಗಿರುತ್ತೆ. ಮೂರನೆಯದಾಗಿ ನಮ್ಮ ಆಲೋಚನೆಗಳು. ಜಗಳಗಳು ನಡೆಯುತ್ತಲೇ ಇರುತ್ತವೆ. ಆದ್ರೆ ಇಬ್ಬರು ಪರಸ್ಪರ ಆಲೋಚನೆಗಳನ್ನ ಹತ್ತಿಕ್ಕಬಾರದು. ಸಮಸ್ಯೆಯನ್ನು ಕೂತು ಪರಿಹರಿಸಿಕೊಳ್ಳಬೇಕು. ಇನ್ನು ನಾಲ್ಕನೆಯದಾಗಿ ನಿರೀಕ್ಷೆ. ಜಗತ್ತಿನಲ್ಲಿ ಯಾರೂ ಪರಿಪೂರ್ಣರಲ್ಲ. ಆದ್ದರಿಂದ ಪರಿಪೂರ್ಣತೆಯನ್ನ ಪ್ರೀತಿಯಲ್ಲಿ ನಿರೀಕ್ಷಿಸುವುದು ಬಿಟ್ಟು ಬಿಡಬೇಕು ಎಂದಿದ್ದಾರೆ. ಇನ್ನು ಪತಿ ಪತ್ನಿಯರು ಹೇಗಿರಬೇಕು ಎಂದು ಹೇಳುತ್ತಲೇ ಹೆಂಡತಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡುವುದರಿಂದಲೂ ಪತಿ ಪತ್ನಿಯರ ನಡುವೆ ಅನ್ಯೂನ್ಯತೆ ಹೆಚ್ಚಾಗುತ್ತದೆ ಎಂದಿದ್ದಾರೆ. ಈ ರೀತಿಯಾಗಿ ನಾವು ನಮ್ಮ ವೈವಾಹಿಕ ಜೀವನವನ್ನ ಸಂತೋಷಪಡಿಸಬಹುದು ಎನ್ನುತ್ತಾರೆ ಸುಧಾಮೂರ್ತಿಯವರು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.